ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಎನಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಎಲ್ಲರಿಗೂ ಜೆ ಡಿ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಲೈಕ್ಸ್ ಆದರೆ ಲೈಕ್ಸ್ ಕೊಡಿ, ಹಾಗೆಯೇ ಶೇರ್ ಮಾಡಿ ವಿಡಿಯೋಸನ್ನು. ಓಕೆ, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಇವತ್ತು ಚರ್ಚಿಗೆ ಹೋಗಿ ಪೂಜೆ ಹಾಗೆ ಬಂದಿದ್ದೆವು. ಇವತ್ತು ನಾವು ಇವತ್ತು ಅಲ್ಶಿಫಾ ದುಬೈಗೆ ಬಂದಿದ್ದೇವೆ. ತುಂಬಾ ಗಾಳಿ ಉಂಟು. ಹಾಗೆ ನಮ್ಮ ಯು ಎ ದೊಡ್ಡದು ಟಾಲೆಸ್ಟ್ ಇದು ನಮ್ಮ ಕ್ರಿಸ್ಮಸ್ ಟ್ರೀ ಹಾಗೆ ನೋಡಲಿಕ್ಕೆ ಅಂತಲೇ, ಹಾಗೆ ನಿಮಗೆ ಕೂಡ ತೋರಿಸುವ ಅಂತ ಫ್ರೆಂಡ್ಸ್. ಅಪೋಸಿಟ್ ಮಾಡಿ ತೋರಿಸ್ತೇನೆ, ನೋಡ್ಕೊಂಡು ಬನ್ನಿ. ಓಕೆ, ಇಷ್ಟು ದೊಡ್ಡದು ಉಂಟು ಫ್ರೆಂಡ್ಸ್ ನೋಡಿ, ದುಬೈದು ಟಾಲೆಸ್ಟ್ ಇದು ಕ್ರಿಸ್ಮಸ್ ಟ್ರೀ. ಹೀಗೆಲ್ಲ ಡೆಕೋರೇಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಜನರು ಕೂಡ ಬರ್ತಾರೆ ಇಲ್ಲಿ ನೋಡಲಿಕ್ಕೆಲ್ಲ, ಹಾಗೆಯೇ ಫೋಟೋಸ್ ಎಲ್ಲ ತೆಗಿಲಿಕ್ಕೆ. ಹಾಗೆಯೇ ಇಲ್ಲಿ ಬಂದರೆ ನೋಡಿ ಹೀಗೆ ಯಾಚೆಲ್ಲ ಉಂಟು, ಯಾರಿಗಾದರೂ ಬೇಕಾದರೆ ಬಂದು ನೋಡಿಕೊಂಡು. ಹಾಗೆಯೇ ಕುತ್ಕೊಳ್ಳಿಕ್ಕೆ ಎಲ್ಲ ಇಲ್ಲಿ ಟಿಕೆಟ್ ಎಲ್ಲ ಇರಬೇಕು, ನಾವು ಕುತ್ಕೊಳ್ಳಿಲ್ಲ, ಆದರೂ ತುಂಬ ಚೆನ್ನಾಗುಂಟು ನೋಡ್ಕೊಳ್ಳಿಕ್ಕೆ. ತುಂಬ ಜನ ಬರ್ತಾರೆ. ಈವ್ನಿಂಗ್ ಬಂದರೆ ತುಂಬಾ ಚೆನ್ನಾಗಿರುತ್ತೆ ನೋಡಲಿಕ್ಕೆ, ಲೈಟಿಂಗ್ಸ್ ಎಲ್ಲ ಉಂಟು. ನಾವು ಬೆಳಿಗ್ಗೆನೇ ಪೂಜೆ ಮುಗಿಸಿ ಸೀದಾ ಇಲ್ಲಿಗೆ ಬಂದೆವು, ಜಸ್ಟ್ ನೋಡಿ ಹೋಗುವ ಅಂತ. ಹಾಗೆ ಈಗ ಎಲ್ಲಿ ಹೋದರೂ ಕೂಡ ನಮಗೆ ಕ್ರಿಸ್ಮಸ್ ಟ್ರೀ ಎಲ್ಲ ತುಂಬಾ ನೋಡಲಿಕ್ಕೆ ಸಿಗುತ್ತೆ. ಕ್ರಿಸ್ಮಸ್ ಹಬ್ಬದ ನಂತರವೇ ನಮಗೆ ನ್ಯೂ ಇಯರ್ ಬರೋದಲ್ಲ, ಹಾಗೆ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ನೋಡಿ. ಈ ಟ್ರೀ ಅಂತೂ ತುಂಬಾ ಸೂಪರ್ ಆಗಿ ಬಂದಿದೆ ಫ್ರೆಂಡ್ಸ್.
ಇಲ್ಲಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಜೀನಿಯದ್ದೆಲ್ಲ ನಟ್ಟಿಟ್ಟಿದ್ದಾರೆ. ಈ ಡಿಸೆಂಬರ್ ಟೈಮಲ್ಲಿ ಮಾತ್ರ ನಿಮಗೆ ನೋಡಲಿಕ್ಕೆ ಸಿಗುತ್ತೆ, ಚಳಿ ಚ ಟೈಮ್ ಕಾಲದಲ್ಲಿ. ನೋಡಿ ಎಷ್ಟು ಥರದ್ದು ಕಲರ್ಸ್ ಎಲ್ಲ ಉಂಟು ನೋಡಿ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ನಾನು ಚೆನ್ನಾಗಿ ನಾಲ್ಕೈದು ಸಲ ತೊಳೆದು ಮಟನನ್ನು ತೊಗೊಂಡಿದ್ದೇನೆ, ಮುಕ್ಕಾಲು ಕೆ ಜಿ ಅಷ್ಟು ತೊಗೊಂಡಿದ್ದೇನೆ. ಇದಕ್ಕೆ ಉಪ್ಪು ಹಾಕುವಾಗ ನನಗೆ ಉಪ್ಪು ಹಾಕ್ಕೊಂಡೆ ಟೇಸ್ಟಿಗೆ ತಕ್ಕ. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಳ್ಳಿ. ನಾನು ನೋಡಿ ಆಲ್ರೆಡಿ ಹಾಕಿದ್ದೇನೆ, ಇಲ್ಲಿ ಕಾಣ್ತಾ ಇರ್ಬೋದು. ನನಗೆ ವಿಡಿಯೋ ಆನ್ ಮಾಡಲಿಕ್ಕೆ ಮರ್ತೋಯ್ತು. ಇನ್ನೆಲ್ಲ ಏನೆಲ್ಲ ಬೇಕಂತ ನೋಡುವ ಇದಕ್ಕೆ. ಹಾಗೆಯೇ ನಾನು ಕಾಶ್ಮೀರಿ ಚಿಲ್ಲಿ ಪೌಡರನ್ನು ಕೂಡ ಯೂಸ್ ಮಾಡ್ತಾ ಇದ್ದೇನೆ. ನೋಡಿ, ನಾನು ಈ ಸ್ಪೂನಲ್ಲಿ ಒಂದು ಒಂದೂವರೆ ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ನಿಮಗೆ ತುಂಬ ಖಾರ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆಯೇ ಒಂದು ಅರ್ಧ ಸ್ಪೂನ್ನಷ್ಟು ಟರ್ಮರಿಕ್ ಪೌಡರ್ ಕೂಡ ಹಾಕ್ತಾ ಇದ್ದೇನೆ. ಹಾಗೆಯೇ ನಾನು ಫ್ರೆಶ್ ಆಗಿ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಮಾಡೋದು ಯಾವತ್ತು, ಹಾಗೆ ನಾನು ಮಾಡಿಕೊಂಡಿದ್ದೇನೆ. ಹಾಗೆ ಇದನ್ನು ಕೂಡ ಹಾಕುವ ಒಂದು ಎರಡು ಸ್ಪೂನಷ್ಟು. ಹಾಗೆಯೇ ನಾನು ಈ ಅಲೈನ್ನವರದ್ದು ಫ್ರೆಶ್ ಯೊಗಾಟ್ ತೊಗೊಂಡಿದ್ದೇನೆ. ಹೀಗೆ ಸಿಗುತ್ತೆ ನಮಗೆ ಇಲ್ಲಿ. ಹಾಗೆ ದಪ್ಪ ಇರುತ್ತೆ, ದಪ್ಪನೇ ತಗೊಳ್ಳಿ ನಿಮಗೆ ಸಿಗ್ತದಾದರೆ. ಒಂದು ಎರಡು ಸ್ಪೂನಷ್ಟು ದೊಡ್ಡ ಸ್ಪೂನಲ್ಲಿ ಹಾಕ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಕರಿಯೆಲ್ಲ. ಅದಕ್ಕೋಸ್ಕರ ಬಿರಿಯಾನಿಗೆ ಮೊಸರೇ ತುಂಬ ಟೇಸ್ಟ್ ಕೊಡೋದು. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡುವ ಇನ್ನು.
ನೋಡಿ, ಹೀಗೆ ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ತಾಕ್ಕೊಳ್ಬೇಕು ಎಲ್ಲವೂ ಈ ಪೀಸಸ್ಸಿಗೆ. ಹಾಗೆ ಇನ್ನು ಫ್ರಿಜ್ಜಲ್ಲಿ ಕೆಳಗೆ ಇಡುವ, ಒಂದು ಅಟ್ಲೀಸ್ಟ್ ಒಂದು ಹಾಫ್ ಆ್ಯನ್ ಅವರ್ ಆದರೂ ಇಟ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಒಂದು ಫ್ರೈ ಪಿನನ್ನು ತಗೊಂಡೆ, ಒಲೆಯನ್ನು ಹಚ್ಚಿಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕುವ. ಹಾಗೆ ನೋಡಿ, ಎಲ್ಲ ಸ್ಪೈಸಸನ್ನು ತಗೊಂಡಿದ್ದೇನೆ. ನಾಲ್ಕೈದು ಲವಂಗ, ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ನಾಲ್ಕೈದು ತುಂಡು ಚಕ್ಕೆ, ಹಾಗೆಯೇ ಒಂದು ಐದಾರು ಇದು ಏಲಕ್ಕಿ, ಎಲ್ಲವನ್ನು ಒಟ್ಟಿಗೆ ಹಾಕ್ಕೊಳ್ಳುವ. ಚೂರು ಫ್ರೈ ಮಾಡಿಕೊಳ್ಳುವ. ಹಾಗೆಯೇ ನಾನು ಮೀಡಿಯಮ್ ಸೈಜ್ ಮೂರು ಆನಿಯನ್ ಅಂತ ತಗೊಂಡಿದ್ದೇನೆ, ಅದನ್ನು ಕೂಡ ಹಾಕ್ತಾ ಇದ್ದೇನೆ. ಇದು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ಸ್ವಲ್ಪ ಫ್ರೈ ಆಗಲಿ, ಸ್ಮೂತ್ ಆದರೆ ಸಾಕು. ಇದಕ್ಕೆ ಒಂದು ಐದು ಗ್ರೀನ್ ಚಿಲ್ಲಿ ಕೂಡ ಹಾಕ್ತಾ ಇದ್ದೇನೆ. ಇದೀಗ ಆಯಿತು ಫ್ರೆಂಡ್ಸ್, ಸ್ಮೂತ್ ಆಗ್ತಾ ಬಂತು, ಇನ್ನು ಸಾಕು. ಇದನ್ನು ಇನ್ನು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡುವ. ಸ್ವಲ್ಪ ತಣ್ಣಗಾಗಲಿ, ಮತ್ತು ಇದನ್ನು ಕಡಿದು ತಗೊಂಡು ಬಂದರೆ ಆಯಿತು. ಹಾಗೆಯೇ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕುವ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಇದಕ್ಕೆ ನಾನು ನೋಡಿ ನನ್ನ ಮುಷ್ಟಿಯಲ್ಲಿ ಒಂದು ಮುಷ್ಟಿಯಷ್ಟು ಪುದೀನ, ಎಲ್ಲ ಖಾಲಿ ಲೀವ್ಸನ್ನು ಮಾತ್ರ ತಗೊಂಡಿದ್ದೇನೆ, ಒಂದು ಕೂಡ ಅದರ ದಂಟು ತಗೊಳ್ಳಿಲ್ಲ, ಕಹಿ ಬರುತ್ತೆ ಅದಕ್ಕೋಸ್ಕರ. ಹಾಗೆಯೇ ಒಂದು ಮುಷ್ಟಿಯಷ್ಟು ಮೆಂತ್ಯ ಸೊಪ್ಪನ್ನು ತಗೊಂಡಿದ್ದೇನೆ, ಅದು ಕೂಡ ಸೊಪ್ಪು ಮಾತ್ರ ತಗೊಂಡಿದ್ದೇನೆ. ಮೆಂತೆ ನೋಡಿ ಕಾಣ್ತಾ ಇರ್ಬೋದು ನಿಮಗೆ. ಎಲ್ಲವನ್ನು ಒಟ್ಟಿಗೆ ಹಾಕುವ. ಹಾಗೆಯೇ ಎರಡು ಕಟ್ಟು, ಫುಲ್ ಎರಡು ಕಟ್ಟು ತಗೊಂಡು ಬಂದಿದ್ದೆ, ಅದು ಇದು ಎಂತ ಕೊತ್ತಂಬರಿ ಸೊಪ್ಪು, ಎಲ್ಲವನ್ನು ಕೂಡ ಹಾಕುವ. ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡುವ. ಇದು ಕೂಡ ಸ್ವಲ್ಪ ಬಾಡಲಿ. ದೊನ್ನೆ ಬಿರಿಯಾನಿ ಅಂತ ಹೇಳಿದರೆ ಇದೇ ಮೇಯ್ನ್, ಈ ಗ್ರೀನ್ ಕಲರ್ ಬರಬೇಕು, ಅದಕ್ಕೋಸ್ಕರ ಈ ಸೊಪ್ಪನ್ನೆಲ್ಲ ಹಾಕೋದು ತುಂಬಾ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ನೋಡಿ, ಇದು ಕೂಡ ಬಾಡ್ತಾ ಬಂತು, ಇನ್ನು ಸಾಕು. ಇನ್ನು ಫ್ಲೇಮನ್ನು ಆಫ್ ಮಾಡುವ, ಸ್ವಲ್ಪ ತಂಪಾಗಲಿ. ನೋಡಿ ಫ್ರೆಂಡ್ಸ್, ನಾನೊಂದು ಕುಕ್ಕರನ್ನು ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕುವ. ಓಕೆ ನೋಡಿ, ಇಷ್ಟು ತುಪ್ಪವನ್ನು ತಗೊಂಡೆ, ಇಷ್ಟನ್ನು ಹಾಕ್ಕೊಳ್ಳುವ. ಸ್ವಲ್ಪ ಇದು ಬಿಸಿ ಆಗಲಿ.
ತುಪ್ಪ ನೋಡಿ ಬಿಸಿ ಆಗ್ತಾ ಬಂತು. ನಾನು ನೋಡಿ ಒಂದು ಇದು ಜಾಯ್ಕಾಯಿ ಫಲ್ ಅಂತ ಹೇಳ್ತಾರೆ ಇದಕ್ಕೆ, ಇದನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಏಲಕ್ಕಿ, ಇದು ಹೌದು ಎರಡು ದೊಡ್ಡ ಏಲಕ್ಕಿ, ಹಾಗೆಯೇ ಒಂದು ನಾಲ್ಕು ಚಿಕ್ಕ ಏಲಕ್ಕಿ. ಇದರಲ್ಲಿ ನಾನು ಒಂದು ಸ್ಪೂನ್ನಷ್ಟು ಬಡಿಸೊಪ್ಪು ಹಾಗೂ ಕಸೂರಿ ಮೇಥಿಯನ್ನು ಕೂಡ ತಗೊಂಡಿದ್ದೇನೆ, ಒಂದೊಂದು ಸ್ಪೂನು. ಹಾಗೆಯೇ ಸ್ವಲ್ಪ ಚಕ್ಕೆ, ಹಾಗೆಯೇ ಸ್ವಲ್ಪ ಲವಂಗ, ಒಂದು ಸ್ಟಾರ್ ಎಣೆಸನ್ನು ತಗೊಂಡಿದ್ದೇನೆ. ಎಲ್ಲ ಸ್ಪೈಸಸನ್ನು ಒಟ್ಟಿಗೆ ಹಾಕ್ಕೊಡು ಹಾಗೂ ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ಈ ದೊನ್ನೆ ಬಿರಿಯಾನಿಗೆ ಸ್ವಲ್ಪ ಸ್ಪೈಸಸ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಅದಕ್ಕೋಸ್ಕರ ನೋಡಿ ಹೀಗೆ ಸ್ಪೈಸಸ್ ಹಾಕ್ಕೊಳ್ಬೇಕು ಹಾಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆಯೇ ಒಂದು ಮೀಡಿಯಮ್ ಸೈಜ್ ಆನಿಯನನ್ನು ಕಟ್ ಮಾಡಿಟ್ಟಿದ್ದೇನೆ, ಅದನ್ನು ಕೂಡ ಹಾಕಿಬಿಡುವ. ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಇದು ನೋಡಿ ಚೆನ್ನಾಗಿ ಫ್ರೈ ಆಗ್ತಾ ಬರುವಾಗ ನೋಡಿ ನಾನು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಆಲ್ರೆಡಿ ಮಾಡಿಟ್ಟಿದ್ದೇನೆ, ಅದನ್ನು ಕೂಡ ಹಾಕ್ತಾ ಇದ್ದೇನೆ. ಈ ಜಿಂಜರ್ ಗಾರ್ಲಿಕ್ ಇದ್ದು ಸ್ವಲ್ಪ ಫ್ಲೇಮ್ ಬಿಡಬೇಕು, ಅಷ್ಟರವರೆಗೆ ಆ ಹಸಿ ವಾಸನೆ ಹೋಗುವ ತನಕ ಬಿಟ್ಟು ನಾವು ಫ್ರೈ ಮಾಡುವ. ಹಾಗೆಯೇ ಒಂದು ಅರ್ಧ ಸ್ಪೂನ್ನಷ್ಟು ನೋಡಿ ಇಷ್ಟು ಟರ್ಮರಿಕ್ ಪೌಡರ್ ಕೂಡ ಹಾಕುವ. ಹಾಗೆಯೇ ಒಂದು ಚೆನ್ನಾಗಿ ಮಿಕ್ಸ್ ಕೊಡುವ. ಈಗ ಇದಕ್ಕೆ ಮ್ಯಾರಿನೇಟ್ ಮಾಡಿಟ್ಟ ಮಟನನ್ನು ಕೂಡ ಹಾಕಿ ಬಿಡುವ. ಈಗ ಚೆನ್ನಾಗಿ ಒಂದು ಮಿಕ್ಸ್ ಕೊಡುವ. ಈಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟೆವು. ಈಗ ನಾವು ಆನಿಯನ್ ಎಲ್ಲ ಫ್ರೈ ಮಾಡಿಟ್ಟಿದ್ದೇವಲ್ಲ, ಆ ಪೇಸ್ಟನ್ನು ಹಾಕಿ ಬಿಡುವ ಇದಕ್ಕೇನೆ. ಈಗ ಚೆನ್ನಾಗಿ ಒಂದು ಮಿಕ್ಸ್ ಕೊಡುವ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದ್ ಮಿಕ್ಸ್ ಮಾಡಿದೆ. ಈಗ ಸ್ವಲ್ಪ ಕುದಿ ಬರಲಿ, ಇದಕ್ಕೆ ಸ್ವಲ್ಪ ಹೊತ್ತು ಮುಚ್ಚಿಡುವ. ಅಂದರೆ ಈ ಆನಿಯನ್ ಹಸಿರು ಹಸಿ ವಾಸನೆ ಹೋಗ್ಬೇಕು, ಅದಕ್ಕೋಸ್ಕರ. ಈಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದಿ ಬರ್ತಾ ಉಂಟು, ಒಮ್ಮೆ ಮಿಕ್ಸ್ ಮಾಡುವ. ಈಗ ನೋಡಿ ಫ್ರೆಂಡ್ಸ್, ಈ ಗ್ರೀನ್ ಎಲ್ಲ ಲೀವ್ಸನ್ನು ನಾನು ನೋಡಿ ಗ್ರೀನ್ ಪೇಸ್ಟ್ ಮಾಡಿ ಇಟ್ಟಿದ್ದೇನೆ, ಕಾಣ್ತಾ ಇರ್ಬೋದು ನಿಮಗೆ. ಇದನ್ನು ಕೂಡ ಹಾಕಿ ಬಿಡುವ ಹಾಗೂ ಚೆನ್ನಾಗಿ ಒಂದು ಮಿಕ್ಸ್ ಕೊಡುವ ಫ್ರೆಂಡ್ಸ್. ಓಕೆ, ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು.
ಸ್ವಲ್ಪ ಹೊತ್ತು ಹಾಗೆಯೇ ಬಿಟ್ಟು ನೋಡಿ ಕುದಿ ಬರ್ತಾ ಉಂಟು. ಇದು ಸ್ವಲ್ಪ ಹಸಿ ವಾಸನೆ ಹೋಗಲಿ ಫ್ರೆಂಡ್ಸ್. ಓಕೆ, ಈಗ ನೋಡಿ ಫ್ರೆಂಡ್ಸ್, ಕುದಿ ಬರ್ತಾ ಉಂಟು. ಈಗ ಒಂದು ಕಪ್ ರೈಸಿಗೆ ಎರಡು ಕಪ್ ನೀರು ಹಾಕಬೇಕು. ನಾನು ಎರಡು ಕಪ್ ತಗೊಂಡಿದ್ದೇನೆ, ಹಾಗೆ ನಾನು ನಾಲ್ಕು ಕಪ್ಪಿನಷ್ಟು ನೀರು ಹಾಕ್ತಾ ಇದ್ದೇನೆ. ನೋಡ್ಕೊಂಡು ಹಾಕಿ. ಇದರಲ್ಲಿ ನಾನು ಸಾರಿ ಇದರಲ್ಲಿ ನಾನು ಮೂರು ಕಪ್ನಷ್ಟು ತಗೊಂಡಿದ್ದೇನೆ. ಯಾಕಂತೇಳಿದರೆ ಇದರಲ್ಲಿ ಆಲ್ರೆಡಿ ನಾನು ಎಲ್ಲ ಸ್ಪೈಸಸ್ ಅದು ಇದು ಹಾಕುವಾಗ ಕಡಿಯುವಾಗ ಎಲ್ಲ ನೀರನ್ನು ಹಾಕಿದ್ದೇನೆ, ಅದು ನೋಡ್ಕೊಂಡು ಹಾಕಬೇಕು. ಓಕೆ, ನಾನು ಮೂರು ಕಪ್ಪಿನಷ್ಟು ಹಾಕ್ಕೊಂಡೆ. ಇದರಲ್ಲಿ ಆಲ್ರೆಡಿ ಒಂದು ಕಪ್ಪಿನಷ್ಟು ಉಂಟು. ಅಂದರೆ ನಾವು ಮಜ್ಜಿಗೆ ಎಲ್ಲ ಹಾಕಿ ಮ್ಯಾರಿನೇಟ್ ಮಾಡಿದ್ದು, ಅದರಲ್ಲಿ ನೀರು ಬಿಡುತ್ತೆ, ಅದಕ್ಕೋಸ್ಕರ. ಈಗ ಈ ಮಾಂಸವನ್ನು ಮಟನ್ ಅಲ್ಲ ಹಾಗೆ ಒಂದು ವಿಸಿಲ್ ತೆಗೆಯುವ ಫ್ರೆಂಡ್ಸ್, ಮುಚ್ಚಿಡುವ. ಒಂದು ವಿಸಿಲ್ ಬರಲಿ. ಓಕೆ ನೋಡಿ ಫ್ರೆಂಡ್ಸ್, ನಾನು ಒಂದು ವಿಸಿಲ್ ತೆಗೆದು ಈಗ ವಿಸಿಲ್ ಹೋಯ್ತು, ಓಪನ್ ಮಾಡಿದೆ ನೋಡಿ, ಹೀಗೆ ಬಂದಿದೆ. ಈಗ ಚೆನ್ನಾಗಿ ಇದು ಬೆಂದಿದೆ ಒಂದು ನೈಂಟಿ ಪರ್ಸೆಂಟ್. ಈಗ ಇದಕ್ಕೆ ರೈಸ್ ಹಾಕುವ. ಯಾಕಂತ ಹೇಳಿದರೆ ನಾನು ಆಗ ಹಾಕಲಿಲ್ಲ ರೈಸನ್ನು. ರೈಸನ್ನು ಹಾಕಿ ನಾವು ವಿಸಿಲ್ ತೆಗೆದ್ರೆ ಅದು ಮುದ್ದೆ ಮುದ್ದೆ ಆಗುತ್ತೆ. ಈಗ ಆಲ್ರೆಡಿ ನೀರೆಲ್ಲ ಹಾಕಿದ್ದೇವೆ, ಖಾಲಿ ರೈಸನ್ನು ಹಾಕಿದರೆ ಆಯಿತು. ಇದು ಟೇಸ್ಟ್ ಮಾಡಿ ನೋಡುವ. ನನಗೆ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನಿಸಿತ್ತು ಫ್ರೆಂಡ್ಸ್, ಹಾಗೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು. ಹಾಗೂ ನಿಮಗೆ ಖಾರವು ಕೂಡ ಬೇಕಾದರೆ ಈ ಟೈಮಲ್ಲಿ ಸ್ವಲ್ಪ ನಿಮ್ಮದು ಕಾಳುಮೆಣಸು ಪೌಡರ್ ಇದ್ದರೆ ಅದನ್ನು ಕೂಡ ಸೇರಿಸ್ಬೋದು, ನಿಮಗೆ ಖಾರ ಜಾಸ್ತಿ ಬೇಕಂತ ಹೇಳಿದ್ರೆ. ನಮಗೆ ಖಾರ ಸಾಕು, ಅದಕ್ಕೆ ನಾನು ಉಪ್ಪನ್ನು ಮಾತ್ರ ಹಾಕ್ತಾ ಇದ್ದೇನೆ. ಈಗ ನೋಡಿ ಫ್ರೆಂಡ್ಸ್, ಆಲ್ರೆಡಿ ನೀರೆಲ್ಲ ಹಾಕಿ ನಾವು ಕುದಿ ಬರಿಸಿದ್ದೇವಲ್ಲ, ಇದಕ್ಕೆ ರೈಸನ್ನು ಕೂಡ ಹಾಕಿ ಬಿಡುವ. ನಾನು ಇದನ್ನು ಫಿಫ್ಟೀನ್ ಮಿನಿಟ್ಸ್ ನೀರಲ್ಲಿ ಹಾಕಿಟ್ಟಿದ್ದೆ ಸ್ವಲ್ಪ ಹೊತ್ತು ನೆನೆಸಲಿಕ್ಕೆ. ಹಾಗೆಯೇ ಇದನ್ನು ಚೆನ್ನಾಗಿ ನೀರು ತೆಗೆದು ಬಸಿದಿದ್ದೇನೆ. ಹಾಗೂ ಇದು ನಾನು ದಾವತಿದ್ದು ರೈಸ್ ತೊಗೊಂಡಿದ್ದೇನೆ. ಯಾವುದು ರೈಸ್ ತೊಗೊಳ್ಬೋದು, ನಾನು ಬಾಸ್ಮತಿ ರೈಸ್ ದಾವತ್ನವರದ್ದು ತೊಗೊಂಡಿದ್ದೇನೆ. ನೀವು ಯಾರ್ದು ಸಹ ಯಾವ ಕಂಪನಿದು ಸಹ ತೊಗೊಳ್ಬೋದು. ನಾವು ನಮ್ಮ ಹತ್ರ ಇದೇ ಇತ್ತು, ನಮಗೆ ಇದೇ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ. ಇನ್ನು ಚೆನ್ನಾಗಿ ಮಿಕ್ಸ್ ಕೊಡುವ. ಈಗ ರೈಸ್ ಎಲ್ಲ ಸರಿಯಾಗಿ ಮಿಕ್ಸ್ ಆಯಿತು ಫ್ರೆಂಡ್ಸ್. ಈಗ ಮುಚ್ಚಿಡುವ, ಚೆನ್ನಾಗಿ ಒಂದು ಕುದಿ ಬರಲಿ. ಓಕೆ ನೋಡಿ ಫ್ರೆಂಡ್ಸ್, ಬಿರಿಯಾನಿ ರೆಡಿ ಆಯಿತು. ನಾನು ಮತ್ತೆ ಉಂಟಲ್ಲ ಸ್ವಲ್ಪ ಹೊತ್ತು ಇದಾದಮೇಲೆ ನನಗೆ ಇದು ಅಂದರೆ ತಳ ತಾಗುತ್ತೆ ಅಂತ ಇತ್ತು, ಅದಕ್ಕೋಸ್ಕರ ನಾನು ಒಂದು ತವವನ್ನಿಟ್ಟು ಅದರ ಮೇಲೆ ಇಟ್ಟೆ. ಹಾಗೆ ಸ್ವಲ್ಪ ನೀರಿದ್ದದು ಕೂಡ ಅದು ಇದು ಒಣಗಲಿ ಅಂತ ಅಷ್ಟೇ. ಅದಕ್ಕೋಸ್ಕರ ಅದು ನನಗೆ ವಿಡಿಯೋ ಆನ್ ಮಾಡಲಿಕ್ಕೆ ನೆನಪೋಯಿತು. ಹಾಗೆ ಸ್ವಲ್ಪ ನನಗೆ ನೀರು ಸ್ವಲ್ಪ ಜಾಸ್ತಿ ಅಂತ ಆಯಿತು, ಆದರೂ ಚೆನ್ನಾಗಾಗುತ್ತೆ ಈಗ ಕೂಡ. ನಿಮಗೆ ನಾನು ಮೂರು ಕಪ್ಪಿನಷ್ಟು ನೀರು ಹಾಕಿದ್ದೆ ಅಲ್ಲ, ಅದು ಅಂದರೆ ಮೊಸರಲ್ಲಿ ಸ್ವಲ್ಪ ನೀರು ಬಿಟ್ಟಿತ್ತ ಅಂತ. ಮತ್ತು ನಾನು ಮಾಂಸವನ್ನು ಕೂಡ ಕುಕ್ಕರಲ್ಲಿ ವಿಸಿಲ್ ತೆಗೆದದಲ್ಲ, ಆಗುವಾಗ ಸ್ವಲ್ಪ ಜಾಸ್ತಿ ಬಿಡುತ್ತೆ. ನಾನು ಒಂದು ಎರಡೇ ಕಪ್ ಹಾಕಬೇಕಿತ್ತು, ನಾನು ಸ್ವಲ್ಪ ಮೂರು ಕಪ್ ಹಾಕಿದ್ದೆ. ನೀವು ಹಾಕುವಾಗ ಎರಡೇ ಕಪ್ ಹಾಕ್ಕೊಳ್ಳಿ, ಆವಾಗ ಸರಿಯಾಗಿ ಉದುರು ಉದುರಾಗಿ ಬರುತ್ತೆ. ಆದರೂ ಇದು ಕೂಡ ತಿನ್ನಲಿಕ್ಕೆ ಅಂತೂ ಟೇಸ್ಟ್ ಅಷ್ಟೇ ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಇನ್ನು ತಗೊಳ್ಳುವ, ಹೇಗೆ ಆಗಿದೆ ನೋಡುವ. ತುಂಬಾ ಚೆನ್ನಾಗಿ ಬಂದಿದೆ, ಪರಿಮಳ ಅಂತೂ ಹಾಗೇನೆ ಬರುತ್ತೆ ಫ್ರೆಂಡ್ಸ್. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆಯೇ ಸ್ವಲ್ಪ ಕರ್ಡ್ ಮತ್ತು ಒಂದು ಕುಕ್ಕುಂಬರ್, ಒಂದು ಟೊಮೆಟೊ, ಒಂದು ಚಿಲ್ಲಿ ಹಾಕಿ ಸ್ವಲ್ಪ ಸಲಾಡ್ ಕೂಡ ಮಾಡಿದೆ. ಈ ಸಲಾಡ್ ಇದಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ನೀವು ಕೂಡ ಹೀಗೇನೆ ಮಾಡಿಕೊಳ್ಳಿ, ಇದೇನು ದೊಡ್ಡ ಕೆಲಸ ಅಲ್ಲ. ಓಕೆ.